Hello everyone, welcome back to my channel. ನನ್ನ ಅತ್ತೆ ಮನೆಯಲ್ಲಿ ಗಣಹೋಮ ಪೂಜೆಯನ್ನು ಮಾಡಿಸ್ತಾ ಇದ್ದರು. ಆ ವೀಡಿಯೋಸ್ಗಳನ್ನು ನಿಮಗೆ ತೋರಿಸೋಣ ಅಂತ ಹೇಳಿ ಅನ್ನಿಸ್ತು. ನನಗಂತೂ ಕಾಲೇಜ್ ಬೇರೆ ಇತ್ತು, ಕಾಲೇಜಿಗೆ ರಜೆ ಮಾಡೋಣ ಅಂತ ಹೇಳಿ ಒಂದು ಸರಿ ಅಂದ್ಕೊಂಡೆ. ಬಟ್ ಪೂಜೆ ಅಂತೂ ಬೆಳಿಗ್ಗೆ ಬೇಗ ಇದ್ದದ್ರಿಂದಾಗಿ ನಂಗೆ ಕಾಲೇಜ್ ಹೋಗೋಕ್ಕೆ ಸರಿಯಾಯಿತು. ಆದರೂ ಒಂದು ಅರ್ಧ ಗಂಟೆ ಲೇಟಾಗಿ ಹೊರಟಿದ್ದೆ. ನೆಂಟರೆಲ್ಲ ಇದ್ರಲ್ಲ ಹೇಗೂ, ಹಾಗೆ ಮಕ್ಕಳ ಜೊತೆ ಟೈಮ್ ಪಾಸ್ ಮಾಡಿಕೊಂಡು ಹೋಗ್ಬೋದು ಅಂತ ಹೇಳಿ. ಆ್ಯಂಡ್ ನಾನು ಸ್ನಾನ ಕೂಡ ಮಾಡಿರಲಿಲ್ಲ, ಲೇಟಾಗಿತ್ತು ಏಳುವಾಗ. ಆದ ಕಾರಣ ಭಟ್ರು ಬರೋ ಟೈಮ್ಗೆ ನನಗೆ ಮೇಲೆ ಹೋಗೋಕ್ಕಾಗಲಿಲ್ಲ. ಆದರೂ ಸ್ಪೀಡಾಗಿ ಸ್ನಾನ ಮಾಡಿ ಮೇಲೆ ಹೋಗಿ Video ಕ್ಲಿಪ್ಪನ್ನು ತೆಗೆದೆ. ಈ ಕಡೆಯಿಂದ ಪೂಜೆಯ ತಯಾರಿಗಳು ಆಗ್ತಾ ಇತ್ತು. ನಾವು ಬರೋ ಮುಂಚೆನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದರು, ಬಟ್ ನಾವು ಬಂದ ಮೇಲೂ ಮುಗ್ದಿರಲಿಲ್ಲ. ಹಾಗಾಗಿ ನಮಗೆ ಸ್ವಲ್ಪ ಹೆಚ್ಚೇ ಟೈಮ್ ಇತ್ತು. ಹಾಗಾಗಿ ನಾನು, ಆರಾಧ್ಯ ಹಾಗೂ ವೈಶಾಖ್ ರೀಲ್ಸನ್ನು ಮಾಡೋಣ, ಫೋಟೋಸನ್ನು ಕ್ಲಿಕ್ಕಿಸೋಣ ಅಂತ ಹೇಳಿ ಅಂದ್ಕೊಂಡೆ. ಮನೆ ತುಂಬ ಜನಗಳು ತುಂಬಿರುವಾಗ ಅದೊಂದು ರೀತಿಯ ಸಂತಸವೇ ಬೇರೆ ಅಲ್ವಾ. ಮಕ್ಕಳಂತೂ ಇರೋ ಮನೆಯಲ್ಲಿ ತುಂಬಾ ಖುಷಿ ಗದ್ದಲಗಳು ಇದ್ದೇ ಇರುತ್ತೆ. ಆ್ಯಂಡ್ ಅಲ್ಲೂ ಹಾಗೇ ಆಗಿತ್ತು. ನಾವು ಪೂಜೆಯ ತಯಾರಿಯನ್ನೆಲ್ಲ ಮುಗಿಸಿ, ನಾವಲ್ಲ ಭಟ್ರು ಪೂಜೆಯ ತಯಾರಿಯನ್ನೆಲ್ಲ ಮುಗಿಸಿ ಆದಮೇಲೆ ಪೂಜೆಯನ್ನು ಸ್ಟಾರ್ಟ್ ಮಾಡಿದರು. ನಾವು ನಿಂತ್ಕೊಂಡು ದೇವರ ದರ್ಶನವನ್ನು ಮಾಡಿ ಅದಾದ ಮೇಲೆ ದೇವರ ಆಶೀರ್ವಾದವನ್ನು ಪಡೆದ್ವಿ. ಭಟ್ರು ಬಂದವರೇ ಪೂಜೆಯನ್ನೆಲ್ಲ ಮುಗಿಸಿ ಆಗಿತ್ತಲ್ವ. ಅದಾದಮೇಲೆ ಬೊಂಡವನ್ನು ಕೊಟ್ಟು ಅಲ್ಲಿಂದ ತೆರಳಿದರು. ನಾವು ಅವರನ್ನು ಅಲ್ಲಿ ಕಾರ್ನೂರಿಗೆ ಬಿಡಲಿಕ್ಕೆ ಬಂದಿದ್ವಿ. ಇಬ್ಬರು ಭಟ್ರು ಬಂದಿದ್ದರು ಆ್ಯಂಡ್ ಇಬ್ಬರು ಕೂಡ ಹೊರಟು ಹೋದರು. ಪೂಜೆ ಎಲ್ಲ ಆದಮೇಲೆ ಭಟ್ರು ಹೋದ ಮೇಲೆ ನಾನು ಕೆಲವೊಂದು Video ಕ್ಲಿಪ್ಸ್ಗಳನ್ನು ತೆಗೆದೆ. ಹಾಗೆಯೇ ತಿಂಡಿಯನ್ನು ಕೂಡ ತಿನ್ನೋಣ ಅಂತ ಹೇಳಿ ಅಂದ್ಕೊಂಡೆ, ಬಟ್ ಉಪ್ಪಿಟ್ಟು ಏನೋ ಇತ್ತು. ಹಾಗಾಗಿ ನಾನು ಮನೆಗೋಗಿ ಊಟ ಮಾಡಿಕೊಂಡು ಬಂದೆ. ಉಪ್ಪಿಟ್ಟು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಬೆಳಿಗ್ಗೆ ತಿನ್ನೋಕ್ಕೆ, ಒಂದು ರೀತಿಯ ಉದಾಸೀನದ ಫೀಲ್ ಆಗ್ತದೆ ಹಾಗಾಗಿ. ಆ್ಯಂಡ್ ಈ ವಿಡಿಯೋಸ್ಗಳನ್ನು ತೆಗೆಯುವಾಗ ಒಂಥರ ಖುಷಿ ಆಯಿತು, ಯಾಕಂತ ಹೇಳಿದರೆ ಯಾವ ರೀತಿಯಾಗಿ ಕಾಣ್ತಾ ಇತ್ತು ನೋಡಿ. ಆ್ಯಂಡ್ ಆ ಹೊಗೆಗೆ ಪಾಸಿಟಿವ್ ಎನರ್ಜಿ ಎಲ್ಲೆಡೆ ಹರಡಿತ್ತು ಅಂತಲೇ ಹೇಳಬಹುದು. ಪೂಜೆ ಆಗುವಾಗ ಸ್ವಲ್ಪ ನಿಲ್ಲಲಿಕ್ಕೆ ಕಷ್ಟ ಆಗ್ತದೆ, ಆದರೆ ಪೂಜೆ ಆದಮೇಲೆ ಸಿಗುವ ನೆಮ್ಮದಿಯ ಫೀಲ್ ಉಂಟಲ್ಲ, ಅದು ಬೇರೆಯೇ ರೀತಿಯ ಫೀಲಿಂಗ್ ಅಂತಲೇ ಹೇಳಬಹುದು. ಇನ್ನೇನು ಹೇಳೋಕಿಲ್ಲ, ಹೇಳೋದೆಲ್ಲ ಹೇಳಿ ಆಗಿದೆ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಹೊಸ ವಿಷಯದೊಂದಿಗೆ ನನ್ನ ಲೈಫಿನ ಕೆಲವು ಘಟನೆಗಳನ್ನು ಹಿಡ್ಕೊಂಡು ನಿಮ್ಮ ಮುಂದೆ ಹಾಜರಾಗ್ತೀನಿ. Thank you for watching friends.